ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿಮೂರನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಬ್ರಹ್ಮನು ಸನತ್ಕುಮಾರ ಮುನಿಗೆ ಗೋಕರ್ಣೇಶ್ವರ ಮಹಿಮೆಯನ್ನು ವಿವರಿಸುತ್ತಾ ಹೇಳಿದ ಅತ್ಯುಗ್ರ ತಪದಿಂದ ಶಂಕರನನ್ನೊಲಿಸಿ ಗಣೇಶ್ವರ ಪದವಿಯನ್ನು ಪಡೆದ ನಂದಿ ಮಹರ್ಷಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಬ್ರಹ್ಮನು ಹೇಳುತ್ತಾನೆ, ಆ ಬ್ರಾಹ್ಮಣನಿಗೆ ಒಲಿದ ಭಗವಂತನೂ ವರದನೂ ಪ್ರಭುವೂ ಆದ ಆ ಶಂಕರನು ತಾನೇ ಸಾಕ್ಷಾತ್ತಾಗಿ ಆ ಋಷಿಗೆ ಮುಂದಿನ ಮಾತನ್ನು ಹೇಳಿದನು. ಮಹಾಮುನಿಯೇ, ಬ್ರಾಹ್ಮಣೋತ್ತಮ ಮಾರಿಷ, ನಿನಗೆ ಬೇಕಾದ ವರಗಳನ್ನು ಬೇಡು. ದುರ್ಲಭವಾಗಿದ್ದರೂ ಅವೆಲ್ಲವನ್ನೂ ನಿನಗೆ ಕೊಡುತ್ತೇನೆ. ಪ್ರಭುವೇ, ಪ್ರಭುತ್ವವನ್ನು, ದೇವತ್ವವನ್ನು, ಇಂದ್ರತ್ವವನ್ನು, ಬ್ರಹ್ಮ ಪದವಿಯನ್ನು, ಲೋಕಪಾಲಕತ್ವವನ್ನು, ಅಷ್ಟೈಶ್ವರ್ಯವನ್ನು, ಗಣಾಧಿಪತ್ಯವನ್ನು ಅಥವಾ ಮೋಕ್ಷವನ್ನು ಮುನಿಯೇ ಯಾವುದನ್ನು ಬಯಸುವೆ? ದ್ವಿಜೋತ್ತಮನೇ, ಅದನ್ನು ಬೇಗನೆ ಹೇಳು. ಭಗವಂತನಾದ ಶಂಕರನಿಂದ ಹೀಗೆ ಹೇಳಿಸಿಕೊಂಡ ಆ ಮುನಿವರ್ಯನು ಅತಿ ಸಂತೋಷಗೊಂಡ ಮನಸ್ಸಿನಿಂದ ವರಪ್ರದನಾದ ಆ ದೇವನಿಗೆ ಹೀಗೆ ಭಿನ್ನಯಿಸಿದನು. ಪ್ರಭುವೇ, ವರಪ್ರದನೇ, ನನಗೆ ಪ್ರಭುತ್ವವೂ ಬೇಡ, ದೇವತ್ವವೂ ಬೇಡ, ಇಂದ್ರತ್ವವೂ ಬೇಡ, ಬ್ರಹ್ಮತ್ವವಾಗಲಿ, ಲೋಕಪಾಲಕತ್ವವಾಗಲಿ, ಅಷ್ಟೈಶ್ವರ್ಯವಾಗಲಿ, ಗಣಾಧಿಪತ್ಯವಾಗಲಿ, ಮೋಕ್ಷವೇ ಆಗಲಿ ನನಗೆ ಬೇಕಿಲ್ಲ. ದೇವದೇವೇಶ ಶಂಕರ, ನೀನು ಸಂತುಷ್ಟನಾಗಿ ನನ್ನಲ್ಲಿ ದಯೆಯಿಂದ ಒಲಿದಿರುವೆಯಾದರೆ ನಾನು ಇದನ್ನು ಅಪೇಕ್ಷಿಸುತ್ತೇನೆ. ಸುರಾಧಿಪನೇ, ನೀನು ಅವಶ್ಯವಾಗಿ ಇದನ್ನೇ ನನಗೆ ಅನುಗ್ರಹಿಸಬೇಕು.
ಮಹೇಶ್ವರನೇ, ನಿನ್ನನ್ನು ಬಿಟ್ಟು ಬೇರೆಯವರಲ್ಲಿ ನನಗೆ ಭಕ್ತಿಯುಂಟಾಗದೆ ಸರ್ವಭೂತಾಶ್ರಯನಾದ ನಿನ್ನಲ್ಲಿಯೇ ಭಕ್ತಿಯುಂಟಾಗಬೇಕೆಂದು ಬಯಸುತ್ತೇನೆ. ಅಲ್ಲದೆ ತಪೋನಿರತನಾಗಿ ಕೋಟಿ ರುದ್ರ ಮಂತ್ರ ಜಪದಿಂದ ರುದ್ರಾರಾಧನಾಸಕ್ತನಾಗುವ ನನಗೆ ವಿಘ್ನವಾಗಬಾರದೆಂದು ಬಯಸುತ್ತೇನೆ. ದಯಪಾಲಿಸು. ಆ ಮಹೇಶ್ವರನು ನಂದಿಯ ಆ ಮಾತನ್ನು ಕೇಳಿ ಗಟ್ಟಿಯಾಗಿ ನಕ್ಕು ಬಳಿಕ ಇಂಪಾದ ಮಾತಿನಿಂದ ಪ್ರೀತಿಪೂರ್ವಕವಾಗಿ ಆತನಿಗೆ ಹೇಳಿದನು. ಬ್ರಹ್ಮರ್ಷಿಯೇ, ಸುವ್ರತನೇ, ಶುದ್ಧವಾದ ಮನಸ್ಸಿನಿಂದ ನೀನು ಮಾಡಿದ ತಪಸ್ಸಿನಿಂದಲೂ ಭಕ್ತಿಯಿಂದಲೂ ಆರಾಧಿತನಾದ ನಾನು ಪ್ರೀತನಾಗಿದ್ದೇನೆ. ಏಳು. ಮಹಾಭಾಗ್ಯನೇ, ತಪೋಧನನೇ, ನೀನು ತಪಸ್ಸನ್ನು ಮಾಡಿದುದು ಸಾಕು. ಮಹಾಮುನಿಯೇ, ಸಾವಿರ ವರ್ಷಕಾಲ ಪೂರ್ಣವಾಗಿ ತೀವ್ರವಾದ ತಪಸ್ಸನ್ನು ಮಾಡಿದ್ದೀಯೆ. ನನ್ನ ಎದುರಿಗೆ ಮೂರು ಕೋಟಿ ರುದ್ರಮಂತ್ರವನ್ನು ಜಪಿಸಿದ್ದೀಯೆ. ಪೂರ್ವದಲ್ಲಿ ದೇವತೆಗಳಾಗಲಿ, ರಾಕ್ಷಸರಾಗಲಿ, ಋಷಿಗಳಾಗಲಿ ಮಾಡದಿರುವ ಅತ್ಯಾಶ್ಚರ್ಯಕರವೂ ಅತಿ ದುಷ್ಕರವೂ ಆದ ಕರ್ಮವನ್ನು ನೀನು ಮಾಡಿದ್ದೀಯೆ. ಚರಾಚರ ಸಹಿತವಾದ ಈ ತ್ರಿಲೋಕವೆಲ್ಲ ನಿನ್ನ ತಪಸ್ಸಿನಿಂದ ಸಂಚಲಿತವಾಗಿದೆ. ಇಂದ್ರ ಸಹಿತರಾಗಿ ದೇವತೆಗಳೆಲ್ಲರೂ ನಿನ್ನನ್ನು ನೋಡಲು ಇಲ್ಲಿ ಬರುವರು. ದಿವ್ಯ ತೇಜೋಯುಕ್ತ ದೇಹನೂ, ಶ್ರೀಮಂತನೂ, ದಿವ್ಯಾಭರಣಾಲಂಕೃತನೂ, ಅಕ್ಷಯನೂ, ಅವ್ಯಯನೂ ಆದ ನೀನು ಸುರಾಸುರರಿಗೂ ಅತರ್ಕ್ಯನಾಗಿದ್ದೀಯೆ. ಸುರಾಸುರರಲ್ಲಿ ನೀನೊಬ್ಬನೇ ನನಗೆ ಸಮಾನನು, ನನ್ನಂತೆ ಮಹಿಮೆಯುಳ್ಳವನು, ನನ್ನ ರೂಪವನ್ನೇ ಧರಿಸಿರುವವನು, ನನ್ನ ತೇಜಸ್ಸೇ ಉಳ್ಳವನು, ನನ್ನಂತೆ ಮೂರು ಕಣ್ಣುಗಳುಳ್ಳವನು, ಸರ್ವಗುಣೋತ್ತಮನು, ದೇವದಾನವ ಪೂಜಿತನೂ ಆಗುವೆ, ಸಂಶಯವಿಲ್ಲ. ನೀನು ಮುಪ್ಪು ಸಾವು ಇಲ್ಲದವನಾಗಿ ಈ ದೇಹದಿಂದಲೇ ದೇವತೆಗಳಿಗೂ ದುರ್ಲಭವಾದ ಈ ಗಣೇಶ್ವರ ಪದವಿಯನ್ನು ಪಡೆದಿದ್ದೀಯೆ. ದ್ವಿಜೋತ್ತಮನೇ, ನನ್ನ ಸಾಮಾಜಿಕರಲ್ಲಿ ನೀನೇ ಅತಿ ಶ್ರೇಷ್ಠನಾಗಿ ನಂದೀಶ್ವರನೆಂದು ಪ್ರಖ್ಯಾತನಾಗುವುದರಲ್ಲಿ ಸಂಶಯವಿಲ್ಲ.
ತಪೋಧರನೇ, ನಿನಗೆ ಅಷ್ಟಗುಣಗಳು, ಸತ್ಯವೂ ಐಶ್ವರ್ಯವೂ ಲಭಿಸಿವೆ. ನನ್ನ ಅಪರಾವತಾರದ ನಿನ್ನನ್ನು ದೇವತೆಗಳು ವಂದಿಸುವರು. ಮುನೀಶ್ವರ, ದೇವಾಗ್ರೇಸರ, ಇಂದಿನಿಂದ ಮೊದಲುಗೊಂಡು ನನ್ನ ಅನುಗ್ರಹದಿಂದ ದೇವ ಕಾರ್ಯಗಳಲ್ಲೆಲ್ಲ ಪ್ರಭುವಾಗುವೆ. ಪ್ರಮಥಾಧಿಪನೇ, ನನ್ನ ಪ್ರಸಾದವನ್ನು ಬಯಸುವ ಸರ್ವಭೂತಗಳು ಸರ್ವರೂ ನಿನ್ನನ್ನೇ ಪೂಜಿಸುವರು. ಧರ್ಮಜ್ಞನೇ, ನೀನೇ ವರವನ್ನು ಬೇಡುವವರಿಗೆ ಅದನ್ನು ಕೊಡುವವನು, ಜಗತ್ತಿಗೆ ವಿಧಾಯಕನೂ ಭೀತರಿಗೆ ಅಭಯಪ್ರದಾಯಕನೂ ಆಗುವೆ. ನಿನ್ನನ್ನು ದ್ವೇಷಿಸುವವನು ನನ್ನನ್ನು ದ್ವೇಷಿಸಿದವನಾಗುವನು. ನಿನ್ನನ್ನು ಅನುಸರಿಸಿದವನು ನನ್ನನ್ನು ಅನುಸರಿಸಿದವನಾಗುವನು. ಆಕಾಶ ವಾಯುಗಳಿಗೆ ಹೇಗೋ ಹಾಗೆ ನಮ್ಮಿಬ್ಬರಿಗೆ ಸ್ವಲ್ಪವೂ ಅಂತರ ಭೇದವಿಲ್ಲ. ಗಣಾಧಿಪನೇ, ನೀನು ಯಾವಾಗಲೂ ನನ್ನ ನಿವಾಸದ ದಕ್ಷಿಣದ ಬಾಗಿಲಲ್ಲಿರಬೇಕು. ಎಡಗಡೆಯ ಅಥವಾ ಉತ್ತರದ ಬಾಗಿಲಲ್ಲಾದರೂ ಯಾವಾಗಲೂ ವಿಭುವಾದ ಮಹಾಕಾಲನಿರಬೇಕು. ದೇವೋತ್ತಮನೇ, ಈಗ ನೀನು ಸದಾ ನನ್ನ ದ್ವಾರಪಾಲಕನು. ನನ್ನ ಗಣದ ನೀನು ಮಹಾಕಾಲನು ನನ್ನ ಶಿರಸ್ಸನ್ನು ರಕ್ಷಿಸಿರಿ. ವಜ್ರಾಯುಧದಿಂದಾಗಲಿ, ದಂಡದಿಂದಾಗಲಿ, ಚಕ್ರದಿಂದಾಗಲಿ, ಅಗ್ನಿಯಿಂದಾಗಲಿ ಮೂರು ಲೋಕದಲ್ಲಾದರೂ ನಮಗೆ ಬಾಧೆ ಮಾಡಲು ಶಕ್ತರಾಗಲಾರರು. ನನ್ನ ಭಕ್ತರಾದ ದೇವ ದಾನವ ಗಂಧರ್ವರು, ಯಕ್ಷ ರಾಕ್ಷಸ ನಾಗರು, ಮನುಷ್ಯರು ನಿನ್ನನ್ನೇ ಆಶ್ರಯಿಸುವರು. ನೀನು ಸಂತುಷ್ಟನಾದರೆ ನಾನು ಸಂತುಷ್ಟನಾಗುವೆನು. ನೀನು ಯಾರಲ್ಲಾದರೂ ಕೋಪವುಳ್ಳವನಾದರೆ ನಾನೂ ಅವರ ಮೇಲೆ ಕೋಪವುಳ್ಳವನಾಗುವೆನು. ದ್ವಿಜವರ್ಯನೇ, ನಿನಗಿಂತಲೂ ಅಧಿಕ ಪ್ರಿಯನು ನನಗೆ ಬೇರಾವನೂ ಇಲ್ಲ.
ಪ್ರೀತನಾದ ಪಾರ್ವತೀಪತಿಯು ಆ ನಂದಿಗೆ ತಾನೇ ಹೀಗೆ ವರಗಳನ್ನು ಕೊಟ್ಟು ಆಕಾಶದಲ್ಲಿ ಹರಡುವ ಸ್ಪಷ್ಟವಾದ ಸ್ವರದಿಂದ ಮತ್ತೆ ಆತನಿಗೆ ಹೇಳಿದನು, ನೀನು ಈಗ ಧನ್ಯನಾಗಿದ್ದೀಯೆ, ನಿನಗೆ ಮಂಗಳವು. ನಿನ್ನನ್ನು ನೋಡಲು ಇಚ್ಛೆಯಿಂದ ಮರುದ್ಗಣಗಳಿಂದ ಕೂಡಿದ ದೇವತೆಗಳು ಇಲ್ಲಿಗೆ ಬಂದರೆಂದು ತಿಳಿ. ವತ್ಸ, ವರದ ವಿಚಾರದಲ್ಲಿ ನಿನಗೆ ನಾನು ಹೇಳಿದ ಮಾತು ಸ್ವರ್ಗದಲ್ಲಿ ದೇವತೆಗಳೆಲ್ಲರ ಕಿವಿಗೂ ಬಿದ್ದಿಲ್ಲ. ಮರುದ್ಗಣದೊಡನೆಯೂ ಇಂದ್ರನೊಡನೆಯೂ ಕೂಡಿದ ದೇವತೆಗಳು ನಾರಾಯಣನನ್ನು ಮುಂದಿಟ್ಟುಕೊಂಡು ನಮ್ಮ ಪ್ರೀತಿಗಾಗಿಯೂ ತಪಸ್ಸಿನಿಂದ ವರ ಪಡೆಯುವುದಕ್ಕಾಗಿಯೂ ಇಲ್ಲಿ ಬರುವರು. ಆ ಯಕ್ಷ ವಿದ್ಯಾಧರರು, ಸಿದ್ಧ ಗಂಧರ್ವ ನಾಗರು, ತಪಸ್ವಿಗಳಾದ ಮಹಾಮುನಿಗಳು ಸಾವಿರಾರು ಜನ ನಿನಗುಂಟಾದ ಏಳ್ಗೆಯನ್ನು ಅರಿತು ಪರಮೇರ್ಷೆಯಿಂದ ಸಂತಪ್ತರಾಗಿ ವರದನಾದ ನಾನು ಮುಂಜವತ್ ಪರ್ವತದಲ್ಲಿ ಇರುವುದನ್ನು ತಿಳಿದು ವರಾರ್ಥಿಗಳಾಗಿ ಇಲ್ಲಿ ನನ್ನ ಸಮೀಪದಲ್ಲಿಯೇ ಯಾವಾಗಲೂ ವಿಧ ವಿಧವಾದ ತಪಸ್ಸನ್ನು ಬಗೆ ಬಗೆಯ ವ್ರತಗಳನ್ನೂ ಮಾಡಲು ಅಪೇಕ್ಷಿಸುವರು. ಮಹಾಮುನಿಯೇ, ಆ ಮನುಷ್ಯರೇ ಮೊದಲಾದವರು ಇಲ್ಲಿ ಬಂದು ನನ್ನನ್ನು ನೋಡುವಷ್ಟರಲ್ಲಿಯೇ ನಾನು ಇಲ್ಲಿಂದ ಬೇಗನೆ ಹೊರಟು ಹೋಗುತ್ತೇನೆ. ಬ್ರಹ್ಮನೇ ಮೊದಲಾದ ಆ ದೇವತೆಗಳೆಲ್ಲರನ್ನೂ ನಾನು ನೋಡಬೇಕಾಗುವುದಲ್ಲದೆ ಅನುಮತಿಸಬೇಕಾಗುವುದು. ದ್ವಿಜೋತ್ತಮನೇ, ಅವರು ನನ್ನಿಂದ ಅನುಗ್ರಹವನ್ನು ಬಯಸುವವರಾಗಿರುವರು. ಅವರೆಲ್ಲರ ಅಭಿಪ್ರಾಯವನ್ನು ನಾನು ಬಲ್ಲೆನು ಎಂದು ಹೇಳಿ ಹಿಂದಿನ ಆ ವರಗಳನ್ನು ಅನುಗ್ರಹಿಸಿ ಶಂಕರನು ಅಂತರ್ಧಾನವನ್ನೈದಿದನು. ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೆ ಗೋಕರ್ಣೇಶ್ವರ ಮಾಹಾತ್ಮ್ಯಂ ನಾಮ ತ್ರಯೋದಶಾಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿನಾಲ್ಕನೆಯ ಅಧ್ಯಾಯವಾದ ಗೋಕರ್ಣೇಶ್ವರ ಮಹಿಮೆಯಲ್ಲಿ ನಂದಿಕೇಶ್ವರ ವರಪ್ರದಾನ ವರ್ಣನೆ, ದೇವೇಂದ್ರನು ಬ್ರಹ್ಮ Vishnu ಗಳೊಡನೆ ಈಶ್ವರ ದರ್ಶನಕ್ಕಾಗಿ ನಂದಿಯಿದ್ದ ಆಶ್ರಮಕ್ಕೆ ಬಂದು ನಂದಿಯನ್ನು ಪೂಜಿಸಿ ಶಂಕರನು ಎಲ್ಲಿರುವನೆಂದು ಪ್ರಶ್ನಿಸಿದುದು ಎಂಬ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.